ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 11 ಮತ್ತು 12ನೇ ಕಂತಿನ ಹಣಕ್ಕೆ ವೇಟ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆಯಾ? ಸೊ ಹಾಗಾದ್ರೆ ಇಲ್ಲಿದೆಯಾ ಒರಿಜಿನಲ್ ಮಾಹಿತಿ. ಇಲ್ಲಿ Laxmi hebbalkar ಮೇಡಮ್ ಅವರೇ ಸ್ವತಃ ತಿಳಿಸಿಕೊಟ್ಟಿರುವಂತಹ ಮಾಹಿತಿಯನ್ನ ಕ್ಲಿಪ್ಪನ್ನು ನಿಮ್ಮ ಮುಂದೆ ಇಟ್ಕೊಂಡು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಲೇಟೆಸ್ಟ್ ಆಗಿ. ಸೊ ನಿನ್ನೆನೆ ಅಪ್ಡೇಟನ್ನು ಕೊಟ್ಟಿರುವಂಥದ್ದು Laxmi hebbalkar ಅವರು. ಸೊ ಅದು ಏನು ಅನ್ನುವಂಥದ್ದನ್ನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. 12ನೇ ಕಂತಿನ ಹಣ ನಿಮಗೆ ಯಾವಾಗ ಜಮಾ ಆಗುತ್ತೆ, 13ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ನಿಮ್ಮ ಖಾತೆಗೆ ಎಂದು ಬಂದು ತಲುಪತ್ತೆ. ಸೊ ಇದ್ರವರೆಗೂ ಕೂಡ ಕಂಪ್ಲೀಟ್ ಆಗಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಗೊತ್ತಲ್ವಾ ನಮ್ಮ ಶ್ರಮಕ್ಕೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ಇದೇ ರೀತಿಯಾದಂತಹ ಮಾಹಿತಿ ಬೇಕಪ್ಪ ಅಂದ್ರೆ ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಒಂದು 12ನೇ ಮತ್ತು 13ನೇ ಕಂತಿನ ಹಣದ ಬಗ್ಗೆ ಸಾಕಷ್ಟು ಯೂಟ್ಯೂಬರ್ಸ್ಗಳು ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನ್ಯೂಸ್ ಚಾನೆಲ್ಗಳಲ್ಲಿ ಕೂಡ ನೋಡಿರ್ತೀರಾ. ಸೊ ಅದೇ ನಿಜವಾಗಿರುವಂಥದ್ದು ವೀಕ್ಷಕರೇ. ಈಗಾಗಲೇ Laxmi hebbalkar ಅವರು ಏನು ಹೇಳ್ತಾರೆ ಮಾಹಿತಿಯನ್ನು ಅದನ್ನೇ ನಿಮಗೆ ಎಲ್ಲ ಯೂಟ್ಯೂಬರ್ಸ್ಗಳಾಗಿರಲಿ ನ್ಯೂಸ್ಗಳಾಗಿರಲಿ ತಿಳಿಸ್ಕೊಡ್ತಾ ಇರ್ತಾರೆ. ಆದರೆ ನಿಮಗೆ ಹಣ ಜಮಾ ಆದರೆ ಮಾತ್ರ ನಿಮಗೆ ನಿಜವಾಗಿರುವಂಥದ್ದು 100% ಅಂತ ತಿಳಿಯುತ್ತೆ. ಅಂದರೆ ಹಣ ಜಮಾ ಮಾಡಲಿಲ್ಲ ಅಂದರೆ ಅವ್ರು ತಪ್ಪದು, ಅವ್ರು ಏನು ಹೇಳ್ತಾರೆ ಅದನ್ನೇ ನಾವು ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು. ಸೊ ಅದನ್ನು ಲೈವ್ ಪ್ರೂಫ್ ಆಗಿ ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಅವಾಗ ನಿಮಗೆ ನಂಬಿಕೆ ಬರುತ್ತೆ, ನೀವು ನಂಬಲೇಬೇಕು. ಈಗ ನೋಡಿ, ಈ ಒಂದು 11ನೇ ಕಂತಿನ ಹಣ ಅಂತೂ ಬರುತ್ತೆ ಬರುತ್ತೆ ಅಂದ್ಬಿಟ್ಟು ಅಮೌಂಟ್ ಅಂತೂ ಹಾಕಿದ್ರಲ್ವ. ಈಗ 80% ಆದರೂ ಅಮೌಂಟು ಹಾಕಿದ್ದಾರೆ, 80% ಫಲಾನುಭವಿಗಳು. ಇನ್ನು ಉಳಿದಂತಹ ಫಲಾನುಭವಿಗಳಿಗೆ ಯಾರಿಗೆ ಅಮೌಂಟ್ ಬಂದಿಲ್ಲ ನೋಡಿ, ಸೊ ಅವರಿಗೆ ಇನ್ನು ಮುಂದೂ ಬರಲ್ಲ ಅಂತ ಒಂದು ಚಾನ್ಸ್ ಇರುತ್ತೆ, ಒಂದು ಹೇಳಿಕೆ ಬರ್ತಾ ಇದ್ದಾವೆ. ಯಾಕಂದ್ರೆ ಅವರು 100% ಒರಿಜಿನಲ್ ಫಲಾನುಭವಿಗಳ ಅಲ್ಲ. ಈಗ ಗೃಹಲಕ್ಷ್ಮಿ ಯೋಜನೆಯಿಂದ 2ರಿಂದ 3 ಲಕ್ಷ ಫಲಾನುಭವಿಗಳನ್ನು ಕೂಡ ತೆಗೆದುಹಾಕಲಾಗಿದೆ. ಆಹಾರ ಇಲಾಖೆಯಿಂದ 15 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳ ಆಹಾರ ಇಲಾಖೆ ಒಂದು ಆಹಾರ ಒಂದು ಏನು BPL ration card ಇರುತ್ತಲ್ಲ, APL ration card ಇರುತ್ತಲ್ಲ, ಅದರಿಂದ ರದ್ದು ಮಾಡಲಾಗ್ತಾ ಇದೆ. ಯಾಕಂದರೆ ಅದಕ್ಕೆ ಎಲಿಜಿಬಲ್ ಇಲ್ಲ ಅವರು, ಅದನ್ನು ಪಡೆದುಕೊಳ್ಳುವಂತಹ ಅರ್ಹತೆ ಇಲ್ಲ ಅವರು. ಶ್ರೀಮಂತರಿದ್ದರೂ ಸಹಿತ ಈ ಒಂದು ಯೋಜನೆಗಳನ್ನು ಪಡಿಲಿಕ್ಕೋಸ್ಕರ ಈ ಒಂದು BPL ration ಕಾರ್ಡನ್ನು ಮಾಡ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇಂತಹ ಒಂದು ಫಲಾನುಭವಿಗಳನ್ನು ತೆಗೆದುಹಾಕಲಾಗ್ತಾ ಇದೆ. ಸೊ ಅದಕ್ಕೋಸ್ಕರ ಡಿಲೇನು ಕೂಡ ಲೇಟ್ ಕೂಡ ಆಗ್ತಾ ಇದೆ. ಮತ್ತು ನಿಮ್ಮೆಲ್ಲರ ಖಾತೆಗೆ ಹಣ ಹಾಕ್ತಾ ಇದ್ದಾರೆ, ಆದರೆ ಒರಿಜಿನಲ್ ಫಲಾನುಭವಿಗಳಿಗೆ ಹಾಕ್ತಾ ಇದ್ದಾರೆ. ಈಗ ಯಾರಿಗೆ ಅಮೌಂಟ್ ಬಂದಿದೆ ನೋಡಿ, ಸೊ ಅವರಂತೂ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಇನ್ನು ಮುಂದೂ ಕೂಡ ಬರ್ತಾ ಇರತ್ತೆ, ಎಲ್ಲ ಯೋಜನೆಗಳು ಕೂಡ ಸಿಗ್ತಾ ಇರತ್ತೆ. ಸೊ ನಾನು ಲೇಟ್ ಮಾಡಲ್ದೆ ಇಲ್ಲಿ Laxmi hebbalkar ಮೇಡಮ್ ಅವರು ಏನು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲೇದಾಗಿ ಮೊನ್ನೆ ಕೇಳಿದ ತಕ್ಷಣ ಏನು ಹೇಳಿದ್ರು ಅವರು, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಮೌಂಟು ಈಗ ಒಬ್ಬ ರೈತರಿಗೆ ಒಂದು ಸಬ್ಸಿಡಿ ಮುಖಾಂತರ ಹಣ ಹಾಕ್ಬೇಕಂದ್ರೆ ತಿಂಗಳಾನುಗಟ್ಟಲೆ ಅಳ್ದಾಡ್ತಾರೆ. ಅವರಿಗೆ ಏನಾಗತ್ತೆ ಅಂದರೆ ಅಮೌಂಟ್ ಅಲ್ಲಿ ಸಿಗುತ್ತೋ ಇಲ್ವೋ ಅನ್ನುವಂಥದ್ದು ಕೂಡ ಡೌಟು. ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ರೂ ಡೇಟ್ ಕ್ಲಿಯರ್ ಇಲ್ಲ ಅಂತಾನೂ ಕೂಡ ಹೇಳುವಂಥದ್ದು ಕೂಡ ಕಂಡು ಬರುತ್ತೆ. ಸೊ ಅವರಿಗೆ ಅಮೌಂಟ್ ಹಾಕೋದೇ ಲೇಟ್ ಆಗತ್ತೆ. ಅಂಥದ್ರಲ್ಲಿ ನಾವು ಪ್ರತಿ ತಿಂಗಳು ಕೂಡ ಎಕ್ಸರ್ಸೈಸ್ ಮಾಡ್ತಾ ಇದೀವಿ. ಒಂದು ಬ್ಯಾಂಕ್ನಲ್ಲಿ 10 ಕೋಟಿ ವ್ಯವಹಾರ ನಡೀತಿರುವಾಗಲೇ ತಾಂತ್ರಿಕ ದೋಷ ಆಗುತ್ತೆ. ಅಂಥದ್ರಲ್ಲಿ ನಾವು 2ರಿಂದ 3 ಕೋಟಿ ಒಂದು ತಿಂಗಳಿಗೆ, ಪ್ರತಿ ತಿಂಗಳಿಗೆ ಒಂದು ಅಮೌಂಟ್ ಹಾಕ್ಬೇಕಂದ್ರೆ 2,400 ಕೋಟಿ ಅಥವಾ 600 ಕೋಟಿ ಹಣ ಬೇಕಾಗತ್ತಂತೆ. ಸೊ ಅಷ್ಟೆಲ್ಲ ಅಮೌಂಟನ್ನು ನಾವು ಟ್ರಾನ್ಸಾಕ್ಷನ್ ಮಾಡಬೇಕಪ್ಪ ಅಂದರೆ ನಮಗೂ ತಾಂತ್ರಿಕ ದೋಷ ಅಂತೂ ಆಗೋದು ಸಹಜನೇ. ಇದನ್ನು ಈ ಗವರ್ನರ್ಸ್ ಅವರು ತೆಗೆದಾಕ್ಬಿಟ್ಟು ಅದನ್ನು ನೋಡ್ಕೋತಾ ಇರ್ತಾರೆ, ಅವ್ರ ಹತ್ರನೇ ಇರುತ್ತೆ. ಅದನ್ನೆಲ್ಲನೂ ಕೂಡ ತೆಗೆದಾಕ್ಬಿಟ್ಟು ನಿಮಗೆ ಬರುವಂತಹ ಅಮೌಂಟನ್ನು ಹಾಕ್ತಾ ಇರ್ತಾರೆ ಅಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. 2600 ಕೋಟಿ ಅಥವಾ 400 ಕೋಟಿ ಪ್ರತಿ ತಿಂಗಳು ಕೂಡ ಅಮೌಂಟ್ ಬೇಕಾಗುತ್ತೆ ವೀಕ್ಷಕರೇ. ಸೊ ಅದನ್ನೆಲ್ಲನೂ ಕೂಡ ನಿಮ್ಮ ಖಾತೆಗೆ ಹಾಕಲಿಕ್ಕೆ ತಾಂತ್ರಿಕ ದೋಷ ಅಂತೂ ಆಗೋದಂತ ಸಹಜ ಅಂತ ಒಂದು ಸ್ಪಷ್ಟನೆಯನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಕೊಟ್ಟಿರುವಂಥದ್ದು. ಸೊ ಹಾಗಾದರೆ ಡಿಲೇ ಅಂತೂ ಆಗಿದೆ, ಈಗಾಗಲೂ ಕೂಡ ಡಿಲೇ ಆಗಿದೆ. 2 ತಿಂಗಳ ಅಮೌಂಟು 3 ತಿಂಗಳ ಅಮೌಂಟು ಹಾಕಿಲ್ಲ, ಈಗ 11ನೇ ಕಂತಿನ ಹಣ ಹಾಕಿದ್ದಾರೆ. ಆದರೆ ನಮಗೆ ಬರಬೇಕಾಗಿರುವಂತಹ ಹಣ ಎಷ್ಟಿದೆ? ಜೂನ್ದು ಬರಬೇಕು, ಜುಲೈದು ಬರಬೇಕು, ಮತ್ತು ಆಗಸ್ಟ್ದು ಕೂಡ ಬರಲೇಬೇಕು. ಯಾಕಂದರೆ ಆಗಸ್ಟ್ ಕೂಡ ಎಂಡ್ ಆಗ್ಲಿಕ್ಕೆ ಬಂತು, ಹೌದಲ್ವಾ? ಈಗ ಜೂನ್ದ 11ನೇ ಕಂತಾದರೆ ಜುಲೈದು 12ನೇ ಕಂತಾಗಿರುತ್ತೆ, ಆಗಸ್ಟ್ದು 13ನೇ ಕಂತಿನ ಹಣ ಆಗಿರುತ್ತೆ. ಟೋಟಲ್ ನಮಗೆ 6,000 ಬರಲೇಬೇಕು ಅಂತ ಜನರು ಕುಂತ್ಬಿಟ್ಟಿದ್ದಾರೆ. ಈಗ 2,000 ರೂಪಾಯಿ ಮಾತ್ರ ಜಮಾ ಆಗಿದೆ. ಇನ್ನು ಉಳಿದಂತಹ 4,000 ರೂಪಾಯಿ, 2,000 ರೂಪಾಯಿ, 2,000 ರೂಪಾಯಿ ಈ ರೀತಿಯಾಗಿ ಡಿವೈಡ್ ಆಗಿನೇ ಬರೋದು. ಅದು ಕೂಡ ಒಟ್ಟಿಗೆ 4,000 ಅಂತೂ ಏನು ಜಮಾ ಆಗಲ್ಲ, ಡಿವೈಡ್ ಆಗಿನೇ ಬರುತ್ತೆ. ಆದರೆ 12ನೇ ಕಂತಿನ ಹಣ ಈಗಲೇ ಬರುತ್ತೆ ಅಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಈ ಒಂದು ಕ್ಲಿಪ್ಪನ್ನು ಮೊದಲು ನೀವು ನೋಡ್ಕೊಂಬನ್ನಿ.
ಯೋಜನೆದು 2 ತಿಂಗಳಾಯ್ತೆ, ಹಣ ಬಂದಿಲ್ಲ ಅಂತ.
ಬಿಡುಗಡೆ ಮಾಡಿದ್ರಲ್ಲ.
ಯಾವಾಗ ಹಣ ರಿಲೀಸ್ ಆಗುತ್ತೆ?
ಬಿಡುಗಡೆ ಮಾಡಾಯಿತು ನೋಡಿ. ಒಂದು ತಿಂಗಳಿಗೆ, ಒಂದು ನಿಮಿಷ ಹೇಳ್ತೀನಿ, ಒಂದು ತಿಂಗಳಿಗೆ ಸುಮಾರು 3,000 ಕೋಟಿ ಹಣವನ್ನು ಬಿಡುಗಡೆ ಮಾಡ್ತೀವಿ. ಬ್ಯಾಂಕ್ಗೆ ಅಷ್ಟು ದೊಡ್ಡ ಮಟ್ಟದ ಹಣವನ್ನು ರೈತರಿಗೆ ಕೊಡಲಿಕ್ಕೆ, ಯಾವುದೋ ಒಂದು ಬರೀ ಸಬ್ಸಿಡಿಯನ್ನ ಯಾವುದೋ ಒಂದು ರೈತರಿಗೆ ಕೊಡಬೇಕಾದ್ರೆ ತಮಗೆಲ್ಲ ಗೊತ್ತಿದೆ, ತಿಂಗಳಾನ್ಗಂಟ್ಲೆ ಎಡ್ತಾಕ್ತಾರೆ. ನಾವು ಪ್ರತಿ ತಿಂಗಳು ಈ ಎಕ್ಸಸೈಸ್ ಮಾಡ್ತಾ ಇದ್ವಿ. ಸುಮಾರು 3,000 ಕೋಟಿಯನ್ನ ಕೊಡ್ತಾ ಇದ್ದಿದ್ದಕ್ಕೆ 15 ದಿನ ಬೇಕಾಗುತ್ತೆ ನಮಗೆ. ಆ 15 ದಿನ ಮುಗಿದ್ರೊಳಗಡೆ ಇನ್ನೊಂದು ತಿಂಗಳದ್ದು ಯಾಕೆ ಬರಲಿಲ್ಲ ಅಂತ ಕೇಳ್ತಾರೆ. ಸೊ ಪ್ರತಿ ತಿಂಗಳ 15ನೇ ತಾರೀಕಿಗೆ ಹಾಕಿದ್ರೆ ಅದು 28, 30ರವರೆಗೆ ಹೋಗಿ ಮುಟ್ಟುತ್ತೆ. 3 ತಿಂಗಳು ದುಡ್ಡು ಬರುತ್ತೆ, ನಂದಿನ ಸಾಕು ಅನ್ನ.
ನೋಡಿ, ಕೊನೆಯದಾಗಿ ಕೇಳಿದ್ರಲ್ಲ, 3 ತಿಂಗಳದ ಅಮೌಂಟ್ ಹಾಕೊಡ್ತೀವಿ ಅಂತ ಒಂದು ಸ್ಪಷ್ಟನೆಯನ್ನ ಇಲ್ಲಿ ಸ್ವತಃ Laxmi hebbalkar ಮೇಡಮ್ ಅವರೇ ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಅವ್ರು ಹೇಳಿರುವಂತಹ ಮಾಹಿತಿಯನ್ನೇ ನಿಮಗೆ ತಿಳಿಸ್ತಾ ಇದೀವಲ್ವಾ? ಸೊ ನಿಜ ಆಯ್ತಲ್ವಾ? ನಾವು ಅವ್ರು ಏನು ಹೇಳ್ತಾರೆ ಅದನ್ನೇ ನಾವು ನಿಮಗೆ ತಿಳಿಸ್ತಾ ಇರುವಂಥದ್ದು. ಆದರೆ ನಿಮ್ಮ ಖಾತೆಗೆ ಅವ್ರ ಅಮೌಂಟ್ ಜಮಾ ಮಾಡಲ್ಲ, ಅದು ಏನಾಗತ್ತೆ, ತಪ್ಪು ನಮ್ಮ ಮೇಲೆ ಬಂದ್ಬಿಡತ್ತೆ. ಸೊ ಅದು ಅಲ್ಲ, ಅದು ಏನು ಅವ್ರು ಹೇಳಿರ್ತಾರೆ ಅದನ್ನು ಇನ್ಫಾರ್ಮೇಷನನ್ನು ನಿಮ್ಮ ಹತ್ರ ತಲುಪಿಸೋದೇ ನಮ್ಮ ಧ್ಯೇಯ, ನಮ್ಮ ಕೆಲಸ ಆಗಿರುತ್ತೆ. ಸೊ ಅದನ್ನು ನೀವು ಸ್ಪಷ್ಟವಾಗಿ ತಿಳ್ಕೊಬೇಕಾಗತ್ತೆ ವೀಕ್ಷಕರೇ. ಸೊ ಇದನ್ನೆಲ್ಲನೂ ಕೂಡ ಕ್ಲಿಯರ್ ಆಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇನ್ನೂ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಈಗ ಮೊನ್ನೆನೇ ಕೊಟ್ಟಿರುವಂಥದ್ದು. ಇದೇನು ನಾನು ಈಗಾಗಲೇ ತೋರಿಸಿದ್ನಲ್ಲ, ಸೊ ಇದು ಒಂದು 4 ದಿನದ ಹಿಂದ್ಗಡೆ ಕೊಟ್ಟಿರುವಂಥದ್ದು, ಈಗ 2 ದಿನ ಹಿಂದ್ಗಡೆ ಕೊಟ್ಟಿರುವಂಥ ಸ್ಪಷ್ಟನೆ ಕೂಡ ಇದೆ. ಸೊ ಅದ್ರ ಬಗ್ಗೆನೂ ಕೂಡ ನಿಮಗೆ ಕ್ಲಿಯರಿಟಿ ಕೊಡ್ತೀನಿ ನೋಡಿ. ಈಗ
ಹಾಕಿದ್ದೀನಿ, ದುಡ್ಡು ಬಂದಿದೆ. ಜೂನ್ ಜುಲೈದು ನೋಡಿ, ಒಂದು ತಿಂಗಳಿಗೆ 2400, 2600 ಈ ರೀತಿ ಇದು ಇರುತ್ತೆ. ಒಂದು ಬ್ಯಾಂಕ್ನಲ್ಲಿನೇ 10 ಕೋಟಿ 11 ಕೋಟಿ ವ್ಯವಹಾರ ಮಾಡಲಿಕ್ಕೆ ತೊಂದರೆ ಆಗುತ್ತೆ. ಅಂಥದ್ರಲ್ಲಿ ಇಷ್ಟು ದೊಡ್ಡ ಯೋಜನೆ ದುಡ್ಡನ್ನು ಹಾಕ್ತಾ ಇದ್ದೀವಿ, ಎಲ್ಲೋ ತಾಂತ್ರಿಕ ದೋಷಗಳಾಗುತ್ತೆ. ನಮ್ಮ ಗವರ್ನೆನ್ಸ್ದವ್ರು, ಈ ಗವರ್ನೆನ್ಸ್ದವ್ರು ನೋಡ್ಕೊಳ್ತಾ ಇರ್ತಾರೆ. ದುಡ್ಡನ್ನು ಫೈನಾನ್ಸ್ ಬಿಡುಗಡೆ ಮಾಡುತ್ತೆ, ದುಡ್ಡನ್ನು ಕ್ಲಿಯರ್ ಮಾಡಿ ನಾವು ಟ್ರೆಸರಿಗೆ ಕಳಿಸ್ತೀವಿ. ಟ್ರೆಸರಿಗೆ ಕಳಿಸಿದ ತಕ್ಷಣ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ಬೇಕು. 2 ತಿಂಗಳದ್ದು ಹಾಕಿದ್ದೀನಿ, ಜೂನ್ ಜುಲೈ ಬಂದಿರಲಿಲ್ಲ, ಹಾಕಿದ್ದೀನಿ. ಮೊನ್ನೆ ಗುರುವಾರನೇ 2 ತಿಂಗಳದ್ದು ಕ್ಲಿಯರ್ ಆಗಿದೆ. ಆಗಸ್ಟದು 25ರ ಒಳಗಡೆ ಹಾಕ್ತೀವಿ.
ಇಲ್ಲಿ ಕ್ಲಿಯರಿಟಿ ಸಿಕ್ತಲ್ವಾ? ಈಗ ಕರೆಕ್ಟಾಗಿ ಕೇಳಿಸ್ಕೊಂಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, 12ನೇ ಕಂತಿನ ಹಣ ಏನಿದೆಯಲ್ಲ ಟ್ರೆಜರಿದಿಂದ ಡಿಬಿಟಿಗೆ ಪುಷ್ ಆಗಿದೆ ಅಂತೆ. ಸೊ ಅಲ್ಲಿ ಅಮೌಂಟ್ ಇವರು ಅಂತೂ ಹಾಕಿದ ಬಿಟ್ಟಿದ್ದಾರೆ. ಸೊ ಅಲ್ಲಿಂದ ಫೈನಾನ್ಸ್ ಏನು ಅಮೌಂಟ್ ಹಾಕಿದಾರಲ್ವ, ಈಗ ಇನ್ನು ಬ್ಯಾಂಕ್ಗಳು ಅದನ್ನು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗೆ ಜಮಾ ಮಾಡಬೇಕಂತ ಒಂದು 3 ದಿನಗಳ ಹಿಂದೆನೇ ಹೇಳಿದ್ರು. ಈಗಾಗಲೇ ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗೆ ಜಮಾ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಒಂದು 5ರಿಂದ 7% ಮಾತ್ರ ಎಲ್ಲರ ಖಾತೆಗೆ ಜಮಾ ಆಗಿದೆ. ಇನ್ನು ಉಳಿದಂತಹ 90%, 93% ಫಲಾನುಭವಿಗಳಿಗೆ ಜಮಾ ಆಗೋದಿದೆ. ಈಗ ಪ್ರಾರಂಭವಾಗಿದೆ ಅಂತ ಹೇಳ್ಬೋದು. ನಿಮಗೆ ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ 12ನೇ ಕಂತಿನ ಹಣ ಈಗ ಪ್ರಾರಂಭವಾಗಿದೆ. ಇನ್ನು 25ನೇ ತಾರೀಕು ನಂತರ 13ನೇ ಕಂತಿನ ಹಣ ಕೂಡ ಹಾಕೊಡ್ತೇವಂತ ಸ್ಪಷ್ಟನೆಯನ್ನ ಕೊನೆಯದಾಗಿ ಕೊಟ್ಟರು. 13ನೇ ಕಂತಿನ ಹಣ ಏನಿದೆ ಅಲ್ಲ, ಅಂದ್ರೆ ಒಂದು 25ನೇ ತಾರೀಕು ನಂತರ DBTಗೆ ಪುಷ್ ಮಾಡ್ತಾರಂತೆ. ಅಲ್ಲಿ ಟ್ರೆಜರಿಯಿಂದ DBTಗೆ ಪುಷ್ ಮಾಡಿದ ತಕ್ಷಣ ಸೊ ಅಲ್ಲಿನೂ ಕೂಡ ಏನು ಮಾಡಬೇಕಾಗತ್ತೆ, ಇವ್ರಿಗೂ 15ರಿಂದ 20 ದಿವಸಗಳ ಕಾಲ ಏನು ಮುಗೀತದಲ್ಲ, ನಿಮ್ಮೆಲ್ಲರ ಖಾತೆಗೆ 100% ಏನು ಒಂದು 80% ಮೇಲ್ಗಡೆ ಜಮಾ ಆಗಿರಬೇಕು ಫಲಾನುಭವಿಗಳಿಗೆ. ಅಷ್ಟೆಲ್ಲ ಫಲಾನುಭವಿಗಳಿಗೆ ಒಂದು 12ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಅನ್ಕೊಳ್ಳಿ. ಸೊ ಅದಾದ್ಮೇಲೆ 13ನೇ ಕಂತಿನ ಹಣ ಏನಿದೆ ಅಲ್ಲ, ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಸೊ ಇದಕ್ಕೆ ಸ್ಪಷ್ಟ ಈಗ ಸದ್ಯದಲ್ಲಿ ಮಾಡ್ಕೋತಾ ಹೋದ್ರೆ ಎರಡು ಕಂತುಗಳನ್ನ ಅಲ್ಲಿ ಟೆಕ್ನಿಕಲ್ ಇಶ್ಯೂ, ತಾಂತ್ರಿಕ ದೋಷ ಆಗೇ ಆಗತ್ತೆ 100%. ಎಷ್ಟಂತ ಸರಿಪಡಿಸ್ಬೇಕು ಅವರು ಈ ಗವರ್ನರ್ಸ್ ಅವರು ಮತ್ತೆ ಮತ್ತೆ ಆಗೇ ಆಗತ್ತೆ 100%. ಅದಕ್ಕೋಸ್ಕರ ಯಾಕಂದ್ರೆ ಹೆಚ್ಚಿನ ಫಂಡ್ಗಳು ಇರುವಂತಹ ಕಾರಣಕ್ಕಾಗಿ ಸೊ ಎಲ್ಲರಿಗೆ ಸ್ಪ್ರೆಡ್ ಮಾಡ್ಲಿಕ್ಕೆ ಬರಲ್ಲ ಅಮೌಂಟನ್ನು. ಆಲ್ಮೋಸ್ಟು ಎಲ್ಲ ಜಿಲ್ಲೆಗಳಲ್ಲಿರುವಂತಹ ಎಲ್ಲ ಒಂದು ತಾಲೂಕುಗಳಲ್ಲಿರುವಂತಹ ಬ್ಯಾಂಕ್ಗಳು ಸಿಕ್ಕಾಪಟ್ಟೆ ಬ್ಯಾಂಕ್ಗಳಿದಾವೆ. ಎಲ್ಲ ಬ್ಯಾಂಕ್ಗಳಿಗೆ ಟ್ರಾನ್ಸಾಕ್ಷನ್ ಮಾಡ್ಬೇಕಂದ್ರೆ ಲೇಟ್ ಆಗುತ್ತೆ, ಅದಕ್ಕೂ ಕೂಡ ಟೈಮ್ ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ಅವ್ರಿಗೆ 25ರಿಂದ 30 ದಿನಗಳ ಕಾಲ ಬೇಕೇ ಬೇಕು, 25 ದಿನ ಆದರೂ ಬೇಕೇ ಬೇಕು 100%. ಅಷ್ಟರೊಳಗೆ ಎಲ್ಲರ ಖಾತೆಗೆ ಜಮಾ ಮಾಡ್ತಾರೆ. ಟೋಟಲ್ ಆಗಿ ಈಗ 12ನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗ್ತಾ ಇದೆ. 13ನೇ ಕಂತಿನ ಹಣ ಮುಂದಿನ ತಿಂಗಳಲ್ಲೇ ಆಲ್ಮೋಸ್ಟ್ ಅನ್ಸುತ್ತೆ, ಓಕೆನಾ? ಸೊ ಗಣಪತಿ ಬಪ್ಪ ಬರ್ತಾನಲ್ಲ, ಸೊ ಅದು ಮುಗಿದ ತಕ್ಷಣನೇ ಈ ಒಂದು 13ನೇ ಕಂತಿನ ಹಣದ ಬಗ್ಗೆ ತಲೆ ಕೆಡಿಸ್ಕೋತಾರಂತ ಅನಿಸುತ್ತೆ. ಈಗ ಮೊದಲು ಈ ಒಂದು 12ನೇ ಕಂತಿನ ಹಣ ಎಲ್ಲರ ಖಾತೆಗೆ ಜಮಾ ಮಾಡುವಂತಹ ಪ್ರಯತ್ನವನ್ನು ನಾವೆಲ್ಲರೂ ಕೂಡಿ ಮಾಡೋಣ, ಓಕೆನಾ? ಸೊ ಇದ್ರ ಬಗ್ಗೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಡಿದ್ದೀನಿ. ಸೊ ಸ್ಪಷ್ಟನೆಯನ್ನು ಕೂಡ ಏನು ಹೇಳಿದ್ದಾರೆ ಸಚಿವೆಯವರು ಎಲ್ಲನೂ ಕೂಡ ನಿಮಗೆ ಕ್ಲಿಯರ್ ಆಗಿ ನಿಮ್ಮ ಮುಂದೆ ಇಟ್ಕೊಂಡು ನಿಮಗೆ ಕ್ಲೈ ಪ್ರೂಫ್ ಆಗಿ ತೋರಿಸ್ಕೊಟ್ಟಿದ್ದೀನಿ. ಸೊ ಇದ್ರ ಮೇಲೆಗೆ ಏನು ತಿಳ್ಕೊತೀರಾ ಏನು ಬಿಡ್ತೀರಾ ನಿಮಗೆ ಬಿಟ್ಟಿದ್ದು. ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅಂತೂ ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.